ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಯಾವ ಯಾವ ಕರ್ತವ್ಯದಲ್ಲಿದ್ದೇವೋ ಆ ಕರ್ತವ್ಯಗಳನ್ನು ಪ್ರಾಮಾಣಿಕತೆಯಿಂದ ನೆರವೇರಿಸ್ತಾ ಅದನ್ನೇ ದೇವರ ಪೂಜೆ ಎಂಬ ಭಾವನೆಯಿಂದ ಆ ಕರ್ತವ್ಯಗಳಲ್ಲಿ ಕರ್ಮಗಳಲ್ಲಿ ದೇವರನ್ನು ಕಂಡುಕೊಂಡೆವು ಎಂದಾದಲ್ಲಿ ಅದುವೇ ಶ್ರೇಷ್ಠವಾದ ಧರ್ಮಾಚರಣೆ ಅಂತ ಆಗ್ತದೆ ಎಂಬ ವಿಷಯದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ನಾವು ವಿಮರ್ಶೆಯನ್ನು ಮಾಡ್ತಾ, ದೇವರ ಪೂಜೆಗೆ ಪೂರಕವಾಗಿ ಒಬ್ಬರು ಶ್ರೀಯುತ ಧನಂಜಯ ಹೇಳುವವರೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಂತಹ ಪ್ರಶ್ನೆಗಳು ಬರ್ತಾ ಇತ್ತು ಅಂತಾದರೆ ನಿಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಿ ನಿಮ್ಮ ಮುಂದೆ ಹರಿಬಿಡಲಿಕ್ಕೆ ಉತ್ಸಾಹ ಹೆಚ್ಚಾಗ್ತದೆ. ಅವರು ಪ್ರಶ್ನೆ ಕೇಳೋದಕ್ಕೆ ಅವರ ಪ್ರಶ್ನೆಯ ಸಾರಾಂಶ ಈ ರೀತಿಯಾಗಿದೆ. ಕೆಲವು ದೇವರಿಗೆ ಕೆಲವು ರೀತಿಯ ಪುಷ್ಪಗಳನ್ನು ಅರ್ಪಣೆ ಮಾಡಬಾರದು ಎಂಬುದಾಗಿ, ಅದು ಯಾತಕ್ಕೋಸ್ಕರ, ಯಾವ ದೇವರಿಗೆ ಯಾವ ಪುಷ್ಪವನ್ನು ಅರ್ಪಿಸಬಹುದು ಎಂಬಂತಹ ಪ್ರಶ್ನೆ ಅವರು ಕೇಳಿರತಕ್ಕಂತಹದ್ದು. ಸಹಜವಾಗಿ ಕೃಷ್ಣದೇವರು ಗೀತೆಯಲ್ಲಿ ಹೇಳಿರತಕ್ಕಂತಹ ಒಂದು ಮಾತು, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪರ್ಹತಂ ಅಶ್ನಾಮಿ ಪ್ರಯತಾತ್ಮನಃ. ಪ್ರಕೃತಿಯಲ್ಲಿ ಸಹಜವಾಗಿ ಸಿಗತಕ್ಕಂತಹ ಪತ್ರ, ಪುಷ್ಪ, ಫಲ, ತೋಯ ಯಾವುದೆಲ್ಲ ಇದ್ದಾವೋ ಅದನ್ನು ಭಕ್ತಿಯಿಂದ ನನಗೆ ಅರ್ಪಣೆ ಮಾಡಿದಿ ಎಂದಾದಲ್ಲಿ ನನಗೆ ಯಾವುದೇ ಆಡಂಬರದ ಅಗತ್ಯ ಇಲ್ಲ. ಭಕ್ತಿಯಾ ತುಷ್ಯತಿ ಕೇಶವ, ಭಕ್ತಿಯನ್ನು ಮುಂದೆ ಮಾಡಿಕೊಂಡು ಉತ್ತಮವಾದ ಭಕ್ತಿಯಿಂದ ನನಗೆ ಪ್ರಕೃತಿ ಸಹಜವಾಗಿ ಸಿಗತಕ್ಕಂತಹ ಯಾವ ವಸ್ತುಗಳನ್ನು ನೀನು ನನಗೆ ಅರ್ಪಣೆ ಮಾಡ್ತೀಯೋ ಅದನ್ನು ನಾನು ಅವನ ಭಕ್ತಿಯನ್ನು ಕಂಡು ಸಂತೋಷದಿಂದ ಸ್ವೀಕಾರ ಮಾಡಿ ಅವನನ್ನು ಉದ್ಧರಿಸ್ತೇನೆ, ಕೃಷ್ಣದೇವರು ಹೇಳಿರತಕ್ಕಂತಹ ಮಾತು. ಆದರೂ ಶಾಸ್ತ್ರದ ನೆಲಗಟ್ಟಿನಲ್ಲಿ ನೋಡುವಾಗ ಕೆಲವು ದೇವರುಗಳಿಗೆ, ಕೆಲವು ದೇವತೆಗಳಿಗೆ ಕೆಲವು ಪುಷ್ಪಗಳು ನಿಷಿದ್ಧ ಎಂಬುದಾಗಿ ಶಾಸ್ತ್ರಕಾರರು ನಿರ್ಣಯ ಮಾಡಿದ್ದಾರೆ. ಅದು ಯಾತಕ್ಕೋಸ್ಕರ ನಿಷಿದ್ಧ, ಅದರ ಬಗ್ಗೆ ಚಿಂತನೆ ಮಾಡುವುದು ಬಹಳ ಕಷ್ಟ. ಆದರೆ ಸಾಮಾನ್ಯವಾಗಿ ಹೇಳಬೇಕಾದ್ರೆ, ನ ಬಿಲ್ವೇ ನಾರ್ಚಯೇದ್ ಭಾನುಂ, ಸೂರ್ಯನ ಆರಾಧನೆ ಮಾಡಬೇಕಾದರೆ ಬಿಲ್ವಪತ್ರದಿಂದ ಸೂರ್ಯನನ್ನು ಪೂಜಿಸಬಾರದು. ನ ಕೇತಕ್ಯ ಮಹೇಶ್ವರಂ, ಕೇದಗೆ ಹೂ, ಕೇತಕಿ ಪುಷ್ಪ ಅಂತ ಹೇಳ್ತಾರೆ, ಕೇದಗೆ ಹೂ ಪರಿಚಯ ಇರಲಿಕ್ಕೆ ಸಾಕು. ಈ ಹೂವಿನಿಂದ ಈಶ್ವರನನ್ನು, ಪಾರ್ವತೀಪತಿಯಾದಂತಹ ರುದ್ರದೇವನನ್ನು ಈ ಪುಷ್ಪದಿಂದ ಪೂಜಿಸಬಾರದು. ನಾಕ್ಷತೈ ಪೂಜೆಯೇದ್ ವಿಷ್ಣುಂ, ವಿಷ್ಣುವಿನ ಆರಾಧನೆಯಲ್ಲಿ ಅಕ್ಷತೆ ಕಾಳನ್ನು ಉಪಯೋಗ ಮಾಡಬಾರದು. ಅದೇ ರೀತಿ ನ ತುಳಸ್ಯ ಗಣಾಧಿಪಂ, ತುಳಸಿಯಿಂದ ಗಣಪತಿಯ ಆರಾಧನೆಯನ್ನು ಮಾಡಬಾರದು. ಈ ರೀತಿಯ ಕೆಲವು ನಿಯಮಗಳನ್ನು ಶಾಸ್ತ್ರಕಾರರು ಹಾಕಿಕೊಟ್ಟಿದ್ದಾರೆ. ಅದಕ್ಕೆ ಆದಂತಹ ವೈಜ್ಞಾನಿಕ ಕಾರಣಗಳು ಇರಲಿಕ್ಕೆ ಸಾಕು. ಆದರೆ ಶಾಸ್ತ್ರದ ನೆಲಗಟ್ಟಿನಲ್ಲಿ ಈ ರೀತಿಯ ನಿಷೇಧ ವಾಕ್ಯಗಳಿದ್ದಾವೆ. ಇದನ್ನು ಹೊರತುಪಡಿಸಿ ಆಯಾಯ ದೇವರಿಗೆ ಆಯಾಯ ಯಾವ ರೀತಿಯ ಪುಷ್ಪಗಳನ್ನು ಕೂಡ ಭಕ್ತಿಯಿಂದ ಅರ್ಪಣೆ ಮಾಡಬಹುದು. ಇಲ್ಲಿ ಪುಷ್ಪಗಳು ಅಂತ ಹೇಳುವಾಗ ಶಾಸ್ತ್ರದ ನಿಬಂಧನೆಗಳು, ಗೀತೆಯಲ್ಲಿ ಕೃಷ್ಣ ಮತ್ತೊಂದು ಮಾತು ಹೇಳ್ತಾನೆ, ಇದನ್ನು ನಾವು ಗಮನಿಸಬೇಕು.
ತಸ್ಮಾತ್ ಶಾಸ್ತ್ರ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತವು. ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದೆಂಬುದಕ್ಕೆ ಶಾಸ್ತ್ರವೇ ಪ್ರಮಾಣ. ಆ ಶಾಸ್ತ್ರ ಯಾವ ನಿಟ್ಟಿನಲ್ಲಿ ನಮಗೆ ನಿರ್ದೇಶನವನ್ನು ಮಾಡಿದೆಯೋ ಆ ನಿಟ್ಟಿನಲ್ಲಿ ನಾವು ನಮ್ಮ ಜೀವನವನ್ನು ನಡೆಸಬೇಕು ಎಂಬುದಾಗಿ ಕೃಷ್ಣನದ್ದೇ ಆಜ್ಞೆ ಭಗವದ್ಗೀತೆಯಲ್ಲಿ ಇರತಕ್ಕಂತಹದ್ದು. ಆ ದೃಷ್ಟಿಯಲ್ಲಿ ನೋಡುವಾಗ ಕೆಲವು ಶಾಸ್ತ್ರದ ಮಾತುಗಳು ಕಬ್ಬಿಣದ ಕಡಲೆಯ ಹಾಗೆ ನಮಗೆ ಭಾಸವಾಗಬಹುದು. ಅಂತಹ ವಿಚಾರಗಳನ್ನೆಲ್ಲ ನಾವು ತುಂಬ ಆಳವಾಗಿ ಯೋಚಿಸಬೇಕಾದಂತಹ ಅಗತ್ಯ ಇಂದಿನ ಕಾಲಘಟ್ಟದಲ್ಲಿ ಅಸಂಭವ, ಯೋಚಿಸುವುದು ಬೇಡ. ಆದರೆ ಸಾಮಾನ್ಯವಾಗಿ ನೋಡಬೇಕಾದ್ರೆ ದೇವರಿಗೆ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಪುಷ್ಪವನ್ನು ಅರ್ಪಣೆ ಮಾಡ್ತೇವೆ. ಆ ಪುಷ್ಪ ಹೇಗಿರಬೇಕು ಇದರ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಮಾಡುವ. ಯಥಾ ಕಾಲೋಪಪನ್ನಾನಿ ಸ್ವಾರಾಮ ವನಜಾನ್ಯಪಿ, ಆಯಾ ಕಾಲದಲ್ಲಿಯೇ ಉತ್ಪನ್ನವಾದಂತಹ ಪುಷ್ಪ ಆಗಿರಬೇಕು. ಅಂದರೆ ಆಯಾಯ ಋತುಗಳಿಗೆ ಸಂಬಂಧಪಟ್ಟಂತಹ ಆಯಾಯ ಪುಷ್ಪಗಳು ಒಂದರ್ಥ. ಮತ್ತೊಂದು ರೀತಿಯಲ್ಲಿ ಹೇಳಬೇಕಾದರೆ ಫ್ರೆಶ್ ಆಗಿರತಕ್ಕಂತಹ, ತಾಜಾತನದಿಂದ ಕೂಡಿರತಕ್ಕಂತಹ ಪುಷ್ಪಗಳು. ಯಾವತ್ತೋ ಕೊಯ್ದ ಪುಷ್ಪಗಳನ್ನು ಯಾವತ್ತೋ ಕೊಂಡು ಹೋಗಿ ದೇವರಿಗೆ ಅರ್ಪಣೆ ಮಾಡುವುದು, ನಾವು ನೋಡುವಾಗ ತಾಜಾವಾಗಿದ್ದಾವೆ, ಫ್ರೆಶ್ ಆಗಿದ್ದಾವೆ ಕೇಳಿದರೆ ಅದು ಫ್ರೆಶ್ ಆಗಿರಬೇಕು ಎಂಬುದಕ್ಕೋಸ್ಕರ ಅದಕ್ಕೆ ನಾನಾ ರೀತಿಯ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿರ್ತಾರೆ, ಅದನ್ನು ಫ್ರೀಸರಲ್ಲಿ ಇಟ್ಟಿರ್ತಾರೆ, ಐಸಲ್ಲಿ ಕಟ್ಟಿಟ್ಟಿರ್ತಾರೆ. ಆಮೇಲೆ ಯಾವತ್ತೋ ಕೊಯ್ದಂತಹ ಪುಷ್ಪಗಳು ಯಾವತ್ತೋ ಒಬ್ಬ ಗ್ರಾಹಕನ ಕೈಗೆ ಸೇರಿ ಆ ಪುಷ್ಪಗಳು ದೇವರ ಮುಡಿಗೆ ಏರ್ತವೆ. ಅದಕ್ಕೆ ಹೇಳಿದ್ದು ಯಥಾಕಾಲೋತ್ಪನ್ನಾನಿ, ಕಾಲಕ್ಕೆ ಸರಿಯಾಗಿ ಆಯಾಯ ಋತುಗಳಲ್ಲಿ ಆಯಾಯ ದಿವಸಗಳಲ್ಲಿ ನಮ್ಮ ಮನೆಯ ಅಂಗಳದಲ್ಲಿ ಸ್ವಾರಾಮ ವನಜಾನ್ಯಪಿ, ಒಂದೋ ಕಾಡಿನಲ್ಲಿ ಬೆಳೆದಂತಹ ಹೂಗಳು ಅಥವಾ ನಮ್ಮ ಮನೆಯ ಪರಿಸರದಲ್ಲಿ ನಾವು ನೆಟ್ಟು ಬೆಳೆಸಿದಂತಹ ಗಿಡಗಳಲ್ಲಿ ಯಾವ ಸಾತ್ವಿಕವಾದ ಪುಷ್ಪಗಳು ಇರ್ತಾವೋ ಅಂತಹ ಪುಷ್ಪಗಳನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ಅಕ್ರೀತಾನಿ ಅಪ್ರದತ್ತಾನಿ, ಸ್ವಲ್ಪ ಕಷ್ಟ ಈಗಿನ ಕಾಲದಲ್ಲಿ, ಹಣ ಕೊಟ್ಟು ಪುಷ್ಪವನ್ನು ತರಬಾರದು ಅಂತ ಶಾಸ್ತ್ರ ಹೇಳ್ತದೆ. ಅಪ್ರದತ್ತಾನಿ, ಯಾರೂ ಕೊಡದೆ ನಾವೇ ಹೋಗಿ ಮತ್ತೊಬ್ಬರ ಮನೆಯಿಂದ, ಆ ಮನೆಯಲ್ಲಿ ಯಾರಿಲ್ಲ, ಬೀಗ ಹಾಕಿ ಹೋಗಿದ್ದಾರೆ, ನಾವು ಹೋಗಿ ನಾಲ್ಕು ಹೂವನ್ನು ಕಿತ್ಕೊಂಡು ಬಂದ್ರೆ ಯಾರಿಗೂ ಗೊತ್ತಾಗುವುದಿಲ್ಲ ಎಂಬುದಾಗಿಯೋ, ಅಥವಾ ಚೌರ್ಯಾದ ಲಬ್ಧಾನಿ, ಕಳ್ಳತನ ಮಾಡಿ ತಂದಂತಹ ಪುಷ್ಪಗಳು, ಇದನ್ನು ಯಾವತ್ತಿಗೂ ಕೂಡ ವರ್ಜಯೇತ್ ತಾನಿ ಯತ್ನತಃ, ಇಂತಹ ಪುಷ್ಪಗಳನ್ನು ಪ್ರಯತ್ನಪೂರ್ವಕವಾಗಿ ತ್ಯಾಗ ಮಾಡಿ ದೇವರಿಗೆ ಅರ್ಪಿಸಬೇಡಿ ಅಂತ ಶಾಸ್ತ್ರ ಹೇಳ್ತದೆ. ಅಕ್ರೀತಾನಿ ಸ್ವಲ್ಪ ಗಮನಿಸಬೇಕು, ಹಣ ಕೊಟ್ಟು ತಂದ ಪುಷ್ಪವನ್ನು ದೇವರಿಗೆ ಅರ್ಪಣೆ ಮಾಡಬಾರದು. ಇದರ ಹಿಂದಿರತಕ್ಕಂತಹ ಸಂದೇಶ ಸಂಕೇತ ಇಷ್ಟೇ, ದೇವರ ಪೂಜೆಗೆ ಹಣ ಖರ್ಚು ಮಾಡುವ ಅಗತ್ಯ ಇಲ್ಲ, ಅರ್ಪಣೆ ಮಾಡಲೇಬೇಕು.
ತನ್ನಿ. ಆದರೆ ಮತ್ತೊಂದು ಅಂಶ ಅದರಲ್ಲಿ ಅಡಕವಾಗಿದೆ. ಮಾರಾಟ ಎಂಬುದಾಗಿ ಆದ ತಕ್ಷಣ ಸಹಜವಾಗಿಯೇ ಅಲ್ಲಿ ಲಾಭದ ಉದ್ದೇಶ ಇರ್ತದೆ. ಲಾಭದ ಉದ್ದೇಶ ಉಂಟು ಅಂತಾದಾಗ, ವ್ಯವಹಾರಕ್ಕೆ ಅಂತ ಇಳಿದಾಗ ಅಲ್ಲಿ ಶುಚಿತ್ವಕ್ಕೆ ಹೆಚ್ಚಿನ ಗಮನ ಇರುವುದಿಲ್ಲ, ಯಥಾಕಾಲೋಪಪನ್ನಾನಿ ಎಂಬಂತಹ ವಿಷಯಕ್ಕೆ ಗಮನ ಇರುವುದಿಲ್ಲ. ಸಹಜವಾಗಿ ನೋಡ್ತಾ ಇದ್ದೇವೆ, ಯಾವತ್ತೋ ಕೊಯ್ದಂತಹ ಪುಷ್ಪವನ್ನು ಯಾವತ್ತೋ ತಂದು ಮಾರಾಟ ಮಾಡ್ತಾರೆ. ನಾವು ಬೆಂಗಳೂರಿನ ಪುಷ್ಪದ ಮಾರ್ಕೆಟಲ್ಲಿ ಕಣ್ಣಾರೆ ಕಂಡ ದೃಶ್ಯ, ಪುಷ್ಪವನ್ನು ರಾಶಿ ಹಾಕ್ತಾರೆ, ಅದರ ಮೇಲೆ ಬೀಳ್ತಾರೆ, ಹೊರಳಾಡ್ತಾರೆ, ಬಾಯಿಯಲ್ಲಿ ಈ ಗುಡ್ಕ ಇತ್ಯಾದಿಗಳನ್ನು ಹಾಕಿಕೊಂಡು ಅದರ ಮುಂದೆ ಮಾತನಾಡ್ತಾ ಆ ಬಾಯಿಯ ಎಂಜಲು ಅದರ ಮೇಲೆ ಸೀಡ್ತಾ ಇರ್ತದೆ, ಅಥವಾ ಅಲ್ಲೇ ಬದಿಯಲ್ಲಿ ಉಗುಳುತ್ತಾರೆ, ಚಪ್ಪಲಿಯ ಕಾಲಿನಲ್ಲಿ ಆ ಪುಷ್ಪಗಳನ್ನು ಒಟ್ಟುಗೂಡಿಸ್ತಾರೆ, ಅದರ ಮೇಲೆ ಪುಷ್ಪದ ರಾಶಿಯ ಮೇಲೆ ಬಿದ್ದು ಬುಟ್ಟಿಯಲ್ಲಿ ತುಂಬಿಸಿ ಅದನ್ನು ಮಾರಾಟಕ್ಕೆ ಸಾಗ ಹಾಕ್ತಾರೆ. ಇಂತಹ ಅಶುಚಿಯಾದಂತಹ ಪುಷ್ಪಗಳನ್ನು ನಾವು ಹಣ ಕೊಟ್ಟು ಶ್ರದ್ಧೆಯಿಂದ ದೇವರ ಮುಡಿಗೆ ಏರಿಸ್ತೇವೆ. ಈ ನಿಟ್ಟಿನಲ್ಲಿ ಪುಷ್ಪ ಮಾರಾಟಗಾರರೂ ಕೂಡ ಒಂದು ಎಚ್ಚರಿಕೆಯಿಂದ ಇರಬೇಕು. ಇದು ಕೇವಲ ಒಂದು ಗಿಡದಲ್ಲಿ ಬೆಳೆದಂತಹ ಜಡವಾದ ಒಂದು ಅಲಂಕಾರಿಕ ವಸ್ತು ಅಲ್ಲ. ನಾವು ಸಂಗ್ರಹಿಸಿದ ಈ ಪುಷ್ಪ, ನಾವು ಕಟ್ಟಿದ ಈ ಪುಷ್ಪ ಯಾವನೋ ಒಬ್ಬ ಶ್ರದ್ಧಾಳು ಬಂದು ತನ್ನ ದೇವರ ಪೂಜೆಗೆ ಅಂತ ಕೊಂಡು ಹೋಗ್ತಾ ಇದ್ದಾನೆ. ಈ ಪುಷ್ಪ ದೇವರ ಮುಡಿಗೆ ಏರ್ಲಿಕ್ಕಿದೆ, ದೇವರ ಪಾದವನ್ನು ಅಲಂಕರಿಸಲಿಕ್ಕಿದೆ, ದೇವರ ಶರೀರವನ್ನು ಅಲಂಕರಿಸಲಿಕ್ಕಿದೆ. ಹಾಗಿರುವಾಗ ನಾವು ಪುಷ್ಪ ಮಾರಾಟ ಮಾಡುವವರೂ ಕೂಡ ಶುಚಿತ್ವದತ್ತ ಗಮನವನ್ನು ಕೊಡಬೇಕು, ಅದರ ತಾಜಾತನ, ಫ್ರೆಶ್ನೆಸ್ ಹತ್ರ ಗಮನವನ್ನು ಕೊಡಬೇಕೆಂಬ ಭಾವನೆಯಿಂದ ಅವರು ಮಾರಾಟ ಮಾಡುವವರೂ ಕೂಡ ಆ ಭಾವನೆಯಿಂದ ಇದ್ರು ಎಂದಾದಲ್ಲಿ ಅದೂ ಒಂದು ದೇವರ ಪೂಜೆ ಅಂತ ಆಗ್ತದೆ. ನಾವು ಹಿಂದಿನ ವಿಷಯಕ್ಕೆ, ಹಿಂದಿನ ಸಂಚಿಕೆಗೆ ಬರೋಣ. ಅದೂ ಕೂಡ ದೇವರ ಪೂಜೆ ಎಂಬುದಾಗಿ ಆಗ್ತದೆ. ಆವಾಗ ಅಲ್ಲಿ ಭಗವಂತ ಖಂಡಿತವಾಗಿ ಅವರನ್ನು ಅನುಗ್ರಹ ಮಾಡಿ ಅವರಿಗೆ ಅವರ ವ್ಯಾಪಾರದಲ್ಲಿ ಲಾಭ ಆಗುವ ಹಾಗೆ ದೇವರ ರಕ್ಷಣೆ ಮಾಡ್ತಾನೆ, ಇದರಲ್ಲಿ ಸಂಶಯ ಇಲ್ಲ. ಆದರೆ ಸ್ವಾರ್ಥವನ್ನು ಬಿಡಬೇಕು, ಈ ನಿಟ್ಟಿನಲ್ಲಿ ಯೋಚಿಸಬೇಕು. ಆ ನಿಟ್ಟಿನಲ್ಲಿ ನಾವೂ ಕೂಡ ಯೋಚಿಸಿ ಆದಷ್ಟು ಸೌಮ್ಯ ಪರಿಮಳ ಉಳ್ಳಂತಹ, ಸಾತ್ವಿಕವಾದಂತಹ, ಮನೋಹಾರಿಯಾದಂತಹ ಉತ್ತಮ ಜಾತಿಯ ಪುಷ್ಪಗಳನ್ನು ತಂದು ದೇವರಿಗೆ ಅರ್ಪಿಸತಕ್ಕಂತಹ ಕಾರ್ಯವನ್ನು ಮಾಡಬೇಕು. ಪ್ರಾಯ ನಿಮ್ಮ ಪ್ರಶ್ನೆಗೆ ಉತ್ತರಿಸಿದ್ದೇನೆಂದು ಭಾವಿಸ್ತಾ ಇದ್ದೇನೆ. ಇನ್ನೇನಾದರೂ ಸಂದೇಹಗಳಿದ್ದಲ್ಲಿ ಖಂಡಿತವಾಗಿಯೂ ಕೇಳಬಹುದು. ಆತ್ಮೀಯರಲ್ಲಿ ಒಂದು ವಿಜ್ಞಾಪನೆ, ಕೇವಲ ಈ ವಿಷಯಕ್ಕೆ ಮಾತ್ರ ಅಲ್ಲ, ನಾವು ಈ ಚಾನೆಲ್ ಅನ್ನು ಪ್ರಾರಂಭ ಮಾಡಿದ ಉದ್ದೇಶ ನಮ್ಮ ಧಾರ್ಮಿಕ ಆಚರಣೆಗಳು, ಪೌರಾಣಿಕ ಕಥೆಗಳು, ಸಾಮಾಜಿಕ ನೆಲೆಗಟ್ಟಿನಲ್ಲಿ ನಮ್ಮ ಸನಾತನ ಸಂಸ್ಕೃತಿಯ ಮೇಲೆ ಬರತಕ್ಕಂತಹ ಆಕ್ಷೇಪಗಳು, ಇವುಗಳ ಬಗ್ಗೆ ಸಮಾಜದಲ್ಲಿರತಕ್ಕಂತಹ ತಪ್ಪು ತಿಳುವಳಿಕೆಗಳನ್ನು ಶಾಸ್ತ್ರದ ನೆಲೆಗಟ್ಟಿನಲ್ಲಿ ನಿವಾರಿಸಬೇಕು ಅಥವಾ ಯಾರಿಗಾದರೂ ಸಂದೇಹ ಸಂಶಯಗಳಿದ್ದರೆ ಅವರಿಗೆ ಉತ್ತರಿಸಬೇಕೆಂಬಂತಹ ದೃಷ್ಟಿಯಿಂದ ಈ ಚಾನೆಲ್ ಅನ್ನು ಪ್ರಾರಂಭ ಮಾಡಿದ್ದೇವೆ. ನಿಮ್ಮಲ್ಲಿ ಸಹಜವಾಗಿ ಇರಬಹುದಾದಂತಹ ಯಾವುದೇ ರೀತಿಯ ಪ್ರಶ್ನೆಗಳನ್ನು ನೀವು ಶಾಸ್ತ್ರಕ್ಕೆ, ನಮ್ಮ ಸನಾತನ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಇದ್ದಂತಹ ಪ್ರಶ್ನೆಗಳನ್ನು ಕೇಳಬಹುದು. ಉತ್ತರಿಸುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.